ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿಕ್ಕಮಗಳೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮಾನಸಿಕ ಆರೋಗ್ಯ ಕುರಿತು ಕಾನೂನು ಅರಿವು ಕಾರ್ಯಕ್ರಮವನ್ನು ನಗರದ ಎಂಇಎಸ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಒತ್ತಡದ ಜೀವನ ಶೈಲಿಯಲ್ಲಿ ದೈಹಿಕ ಆರೋಗ್ಯಕ್ಕೆ ನೀಡುವ ಮಹತ್ವವನ್ನು ಮಾನಸಿಕ ಆರೋಗ್ಯಕ್ಕೂ ನೀಡುವ ಅಗತ್ಯತೆ ಇದೆ ಎಂದು ಹೇಳಿದರು.
ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಒಂದು ಕೇಡರ್ನಲ್ಲಿ ಇರ್ತಕ್ಕಂತಹವರು ಅದರ ಅಧ್ಯಕ್ಷರಾಗಿರ್ತಾರೆ. ಮತ್ತೆ ಜಿಲ್ಲಾಧಿಕಾರಿಗಳಿಂದ ನಾಮನಿರ್ದೇಶ ಆಗಿರ್ತಕ್ಕಂತಹ ಮನೋವೈದ್ಯರು, ಇಬ್ಬರು ವೈದ್ಯರು, ಅದೇ ರೀತಿಯಾಗಿ NGOಸು, ಮತ್ತೆ ಮೆಂಟಲ್ ಹೆಲ್ತ್ ಅಲ್ಲಿ ಸಫರ್ ಆಗಿ ಮತ್ತೆ ರಿಕವರಿ ಆಗಿರ್ತಕ್ಕಂಥವ್ರು ಯಾರಿದ್ದಾರೆ ಅಂತವ್ರನ್ನ ಸಹ ಈ ಒಂದು ಸಮಿತಿನಲ್ಲಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ನಾವು ರಸ್ತೆಗಳಲ್ಲಿ ಓಡಾಡೋ ಸಂದರ್ಭದಲ್ಲಿ ಈ ಮಾನಸಿಕ ಆರೋಗ್ಯ ಇಲ್ಲದೆ ಇರ್ತಕ್ಕಂಥ, ಅನಾರೋಗ್ಯದಿಂದ ಇರ್ತಕ್ಕಂತಹ ಸುಮಾರು ಜನ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇರ್ತಾರೆ. ಆದ್ರೆ ನಮಗೇನು ಅಂತಂದ್ರೆ ಅಲ್ಲಿ ಯಾರೋ ಇದ್ದಾರೆ ಬಿಡು, ಹೋಗ್ಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀವಿ. ಮತ್ತೆ ಮನೆಗಳಲ್ಲಿ ಇರ್ತಕ್ಕಂಥವ್ರು ಯಾರಿದ್ದಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಎಲ್ಲರೂ ಹೋಗ್ಲಿ ಬಿಡ್ರಿ ಅಂತಕ್ಕಂಥದ್ದು. ಆ ರೀತಿ ಆ ಮಾನಸಿಕ ವೇದನೆಯನ್ನ ಅನುಭವಿಸ್ತಾ ಇರ್ತಕ್ಕಂಥ, ಮಾನಸಿಕ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಕೊಟ್ಟ ಸಂದರ್ಭದಲ್ಲಿ ಮತ್ತೆ ಮಾಮೂಲಿ ರೀತಿ ಮನುಷ್ಯ ಆಗಿ ತನ್ನ ಜೀವನವನ್ನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಒಂದು ನಮ್ಮ ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ ಅಂತಕ್ಕಂಥದ್ದು ನಮ್ಮ ಚಿಕ್ಕಮಗಳೂರಿನಲ್ಲೂ ಸಹ ಎಸ್ಟಾಬ್ಲಿಷ್ ಆಗಿದೆ.
ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ಯೋಗ ಧ್ಯಾನ ಮನಸ್ಸಿನಲ್ಲಿ ಸದಾ ಧನಾತ್ಮಕ ಚಿಂತನೆಗಳನ್ನು ಮಾಡುವ ಮುಖೇನ ನಮ್ಮ ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬಹುದು ಎಂದು ಹೇಳಿದರು.
ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಇವತ್ತು. ಬಿಡಿಸ್ಲಿಕ್ಕೆ ಬಹಳ ಕಷ್ಟ ಆಗಿದೆ. ಅವಾಗಿನ ಮೊಬೈಲ್ ನೋಡೋದು ಈಚೆಗೆ 35-20 ವರ್ಷ ನೋಡೋದು, ಈಗಲೂ ಕೂಡ ನನ್ನ ಪೇಷಂಟಾಗಿ ಬರ್ತಾರೆ. ನಿನ್ನೆ ಒಬ್ಬ ಹುಡುಗ ಬಂದಿದ್ದ, ಅಜ್ಜ ಎಷ್ಟು ಹೇಳಿದ್ರು ಮೊಬೈಲ್ ಬಿಡ್ತಿರ್ಲಿಲ್ಲ ಅವನು. ಅವನೀಗ ಈಗ ನಿನ್ನೆ ಕರ್ಕೊಂಡ್ಬಂದು ಅಲ್ಲಿ ನೋವು, ಇಲ್ಲಿ ನೋವು, ತಲೆ ನೋವು, ಒಂದು ವಾರದಿಂದ ಸ್ಕೂಲಿಗೆ ಹೋಗಿಲ್ಲ. ಮೊಬೈಲ್ ಕೊಟ್ಟರೆ ಚೆನ್ನಾಗಿ ಊಟ ಮಾಡ್ತಾನೆ, ಚೆನ್ನಾಗಿ ಓದ್ತಾನೆ. ಇದು ಈಗಿನ ಪರಿಸ್ಥಿತಿ. ಭಗವಂತ ನಮ್ಮನ್ನ ಹುಟ್ಟಿಸಿ ಎಷ್ಟು ಕಾಯಿಲೆಗಳನ್ನು ಕೊಟ್ಟಿದ್ದಾನೆ ಗೊತ್ತಾ ಯಾರಿಗಾರು? 8,500 ಕಾಯಿಲೆ. ಸೋಮಶೇಖರ್ ಸರ್ ಹೇಳ್ದಂಗೆ ಅದರಲ್ಲಿ 25ರಿಂದ 30% ಮಾನಸಿಕ ರೋಗಿಗಳು.
ಒಬ್ಬ ಡಾಕ್ಟ್ರು ಎಷ್ಟೇ ಬುದ್ಧಿವಂತನಾಗಿರ್ಬೋದು, ಪೈಲ್ವಾನ್ ಬಹಳಷ್ಟು ಗಟ್ಟಿಮುಟ್ಟಾಗಿರ್ಬೋದು, ರೈತ ಚೆನ್ನಾಗಿರ್ಬೋದು, ಆದರೆ ಅವನ ಬುದ್ಧಿ ಸರಿ ಇಲ್ಲದೆ ಹೋದರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಉದಾಹರಣೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಒಳ್ಳೆಯ ಬೆನ್ಸ್ ಕಾರ್ ಇರುತ್ತೆ, ಹೊಸದು, ಆದರೆ ಡ್ರೈವರ್ ಕುಡುಕ, ಎಲ್ಲಿ ಕರ್ಕೊಂಡು ಹೋಗಕ್ಕೆ ಸಾಧ್ಯ ಸರ್ ಅವನಿಗೆ? ಅದು ಇನ್ನೊಂದು ಕಡೆ ಡ್ರೈವರ್ ಬಹಳ ಸೂಪರ್ ಎಕ್ಸ್ಪೀರಿಯನ್ಸ್ ಡ್ರೈವರ್, ಆದರೆ ಕಾರ್ ನೋಡಿದ್ರೆ ಜಟ್ಕ ಗಾಡಿ, ಹೇಗೆ ಹೋಗ? ಹಾಗೆ ಮನಸ್ಸು ಹಾಗೂ ಆತ್ಮ ದೇಹ ಒಂದಾಗಿರ್ಬೇಕು.
ಹಸೀನಾ ಬಾನು ಅವರು ಮಾತನಾಡಿ ಮಾನಸಿಕ ಆರೋಗ್ಯದ ಮಹತ್ವ ಮತ್ತು ಸಮುದಾಯದ ಮಾನಸಿಕ ಆರೋಗ್ಯ ಅಗತ್ಯತೆಗಳನ್ನು ನಿಭಾಯಿಸುವಲ್ಲಿ ಕ್ಲಿನಿಕಲ್ ಸೈಕಾಲಜಿಸ್ಟ್ಗಳ ಪಾತ್ರ ಪ್ರಮುಖವಾದದ್ದು ಎಂದು ಹೇಳಿದರು.
ಈ ದಿನ ಹೆಣ್ಣು ಮಕ್ಕಳಿಗೋಸ್ಕರ, ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಿಂದ
ಹೇಳಿ ಹೇಳಿ.
ಅದು ನೆಗೆಟಿವ್ ಇರ್ಬೋದು ಅಥವಾ ಪಾಸಿಟಿವ್ ಇರ್ಬೋದು, ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ, ಹಾಗೆಯೇ ಮಾನಸಿಕ ಆರೋಗ್ಯದ ಬಗ್ಗೆ ಈ ಒಂದು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿರೋದು ನಮಗೆಲ್ಲರಿಗೂ ಸಂತೋಷ ತರುವಂತಹ ಒಂದು ವಿಚಾರ. ಯಾಕಂತ ಹೇಳಿದ್ರೆ, ಈ ಒಂದು ಕಾರ್ಯಾಗಾರದ ಅವಶ್ಯಕತೆ ಇಂದಿನ ಹೆಣ್ಣು ಮಕ್ಕಳಿಗೆ ಇದೆ. ನಾನು ಓರ್ವ ಉಪನ್ಯಾಸಕಿಯಾಗಿ ಇಲ್ಲಿ ನಿಮಗೆ ಕೆಲವು ಅಂಶಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 20 ವರ್ಷಗಳ ಹಿಂದೆ ಇದ್ದಂತಹ ವಿದ್ಯಾರ್ಥಿಗಳಿಗೂ ಇಂದು ಇರುವಂತಹ ವಿದ್ಯಾರ್ಥಿಗಳಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸ ಇದೆ.
ಕಾರ್ಯಕ್ರಮದಲ್ಲಿ ಸೋಮಶೇಖರ್ ಬಿಜ್ಜಳ್, ಡಾಕ್ಟರ್ ನಾರಾಯಣ್ ಮುತಾಲಿಕ್, ಡಾಕ್ಟರ್ ಲೋಕೇಶ್, ಡಾಕ್ಟರ್ ವೆಂಕಟೇಶ್, ರವೀಶ್ BN, doctor Vinay, Sudhakar, Geetha Venkatesh ಉಪಸ್ಥಿತರಿದ್ದರು.